ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಲ್ಲಸಂದ್ರ ವಾರ್ಡಿನ ರವೀಂದ್ರನಗರದ ಬಿಜೆಪಿ ಮುಖಂಡರಾದ ಲೋಕೇಶ್ ರವರು ಬಿಜೆಪಿ ಸಕ್ರಿಯ ಸದಸ್ಯತ್ವ ಅಭಿಯಾನದಲ್ಲಿ ಹೆಚ್ಚು ಸದಸ್ಯರನ್ನ ನೋಂದಾಯಿಸಿರುವ ಹಿನ್ನೆಲೆಯಲ್ಲಿ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆರವರು ಮತ್ತು ಶಾಸಕರಾದ ಎಸ್ ಮುನಿರಾಜ್ರವರು ಆಗಮಿಸಿ ಲೋಕೇಶ್ ರವರಿಗೆ ಮತ್ತು ಮಲ್ಲಸಂದ್ರ ವಾರ್ಡಿನ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರಘುರವರಿಗೆ ಹಾಗೂ ಹಲವು ಬಿಜೆಪಿ ಮುಖಂಡರು ಮತ್ತು ಮಹಿಳಾ ಮುಖಂಡರಿಗೆ ಸನ್ಮಾನಿಸುವ ಮೂಲಕ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆಯಲ್ಲಿ ಲೋಕೇಶ್ ರವರ ನಿವಾಸಕ್ಕೂ ಸಹ ಶೋಭಾ ಕರಂದ್ಲಾಜೆರವರು ಮತ್ತು ಎಸ್ ಮುನಿರಾಜ್ರವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಹಲವಾರು ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇದೇ ವೇಳೆಯಲ್ಲಿ ಲೋಕೇಶ್ ರವರು ಆಗಮಿಸಿದ ಶೋಭಾ ಕರಂದ್ಲಾಜೆರವರು ಮತ್ತು ಎಸ್ ಮುನಿರಾಜ್ರವರಿಗೆ ಸನ್ಮಾನಿಸುವ ಮೂಲಕ ಗೌರವ ಸಲ್ಲಿಸಿದರು.
ಸರ್, ಫೋನ್ ಇಳಿಸಿ, ಕೈ ಇಳಿಸಿ ಸ್ವಲ್ಪ ನಿಮ್ದು.